ಎಲ್ಲರಿಗೂ ನಮಸ್ಕಾರ, ಪರಿಮಳ ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ಪರಿಮಳ. ಇವತ್ತು ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ಲು ಸೌತೆಕಾಯಿ ಹಸಿರಿಂಡಿ ಮಾಡುವುದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾದ ವಿಧಾನದಲ್ಲಿ ಮಾಡ್ಕೋಬೋದು. ಇದಕ್ಕೆ ಬಿಸಿಲೇ ಬೇಕಂತ ಏನಿಲ್ಲ, ಮನೆಯಲ್ಲೇ ಆರಾಮಾಗಿ ಇಟ್ಕೊಂಡು 2ರಿಂದ 3 ತಿಂಗಳು ಇಟ್ಕೊಂಡು ತಿನ್ಬೋದು. ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾದರೆ ಬನ್ನಿ ಮಾಡುವ ವಿಧಾನ ಮತ್ತು ಅದಕ್ಕೆ ಏನೇನು ಪದಾರ್ಥ ಹಾಕಬೇಕು ನೋಡ್ಕೊಳ್ಳೋಣವಾ. ಒಂದು ಬೌಲಷ್ಟು ಅಗಸಿ ಬೀಜ ಹಾಕ್ತಾ ಇದ್ದೀನಿ. 3 ಟೀ ಸ್ಪೂನಷ್ಟು ಆಗುತ್ತೆ. ಚೆನ್ನಾಗಿ ಹುರ್ಕೊಳ್ಳಿ. ಹುರಿದು ಪಟ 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 ಅಂತ ಸಿಡಿಯೋಕ್ಕೆ ಶುರು ಆಗುತ್ತೆ. ಆ ಟೈಮಲ್ಲಿ ಗ್ಯಾಸ್ ಆಫ್ ಮಾಡ್ಕೊಂಬಿಡಿ. ನೋಡಿ ಹೆಂಗೆ ಪಟಾಕಿ ಸೌಂಡ್ ಬರ್ತಾ ಇದೆ. ರುಚಿ ಅಂತೂ ತುಂಬ ಚೆನ್ನಾಗಿರುತ್ತೆ ಇದು. ಇದ್ರದ್ದು ಉಪ್ಪಿನಕಾಯಿ, ಚಟ್ನಿ ಪುಡಿ ಎಲ್ಲ ಮಾಡ್ಕೊತೀವಿ. ಈಗ ಒಂದು 1/4 ಸ್ಪೂನಷ್ಟು ಮೆಂತೆ ಕಾಳು ಹಾಕ್ಕೊಂಡಿದ್ದೀನಿ. ಅರ್ಧ ಸ್ಪೂನಷ್ಟು ಸಾಸಿವೆ, ಅರ್ಧ ಸ್ಪೂನಷ್ಟು ಜೀರಿಗೆ, ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ತುಂಬ ಕಪ್ಪಾಗೋದು ಬೇಡ. ಹಾಗೆ ಲಾಸ್ಟಿಗೆ ಒಂದು 1/4 ಸ್ಪೂನಷ್ಟು ಕರಿ ಎಳ್ಳು ಹಾಕ್ಕೊಂಡಿದ್ದೀನಿ. ನೀವು ಬಿಳಿ ಎಳ್ಳು ಬೇಕಾದ್ರೆ ಹಾಕ್ಕೋಬೋದು. ಹಾಕ್ಕೊಂಡು ಅದು ಅಷ್ಟೇ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಆಗಿ ಸಿಡಿಬೇಕು, ಅಲ್ಲಿ ತನಕ ಹುರ್ಕೋಬೇಕು. ಇಷ್ಟು ಹುರ್ಕೊಂಡಾದ್ಮೇಲೆ ಅಗಸಿ ಬೀಜದ ಜೊತೆಗೆ ಅದನ್ನು ಹಾಕ್ಕೊಂಡು ತಣ್ಣಗಾಗಕ್ಕೆ ಬಿಟ್ಬಿಡೋಣಂತೆ. ಈಗ ಒಂದು ಅರ್ಧ kg ಅಷ್ಟು ಸೌತೆಕಾಯಿ ತೊಗೊಂಡಿದ್ದೀನಿ. ಈ ಥರ ಸೌತೆಕಾಯಿ ತೊಗೊಂಡಿದ್ದೀನಿ. ನಿಮ್ಮಲ್ಲಿ ಯಾವ್ದು ಸಿಗುತ್ತೋ ಅದನ್ನೇ ತೊಗೋಬೋದು. ಚೆನ್ನಾಗಿ ತೊಳೆದು ಒರೆಸಿ ಇಟ್ಟಿದ್ದೀನಿ. ಆ ಕಡೆ ಈ ಕಡೆ ಕಟ್ ಮಾಡಿ ಸ್ವಲ್ಪ ಆ ಕಡೆ ಈ ಕಡೆ ಈ ಥರ ಸವರೋದ್ರಿಂದ ಸ್ವಲ್ಪ ಕಹಿ ಇದ್ದರೆ, ಅಂಟಂಟಿದ್ರೆ ಹೋಗುತ್ತೆ ಅಂತ ಮಾಡ್ಕೊತೀವಿ. ನೋಡಿ ಈ ಥರ ಇದನ್ನ ನಮ್ಮ ಕಡೆ ಕೊಚ್ಚೋದು ಅಂತೀವಿ ನಾವು ಸೌತೆಕಾಯಿನ. ಈ ಥರ ಸಣ್ಣ ಸಣ್ಣದಾಗಿ ಚಾಕುವಲ್ಲಿ, ಈಳ್ಗೆ ಮಣೆಯಲ್ಲಿ ಹೆಂಗ್ ಬೇಕಾದ್ರೂ ಮಾಡ್ಕೋಬೋದು. ನೀವು ಹಿಂಗೂ ಮಾಡ್ಕೋಬೋದು, ಇಲ್ಲ ಅಂದ್ರೆ ಚಾಕುಲಿ ಮಾಡ್ಕೋಬೋದು. ನಾನು ಈ ಥರ ಎಲ್ಲ ಮಾಡಿ ಇಟ್ಕೊತೀನಿ. ಅರ್ಧ kg ಸೌತೆಕಾಯಿನೂ ಮಾಡಿ ಇಟ್ಕೊತೀನಿ. ಈಗ ನಾವು ಹುರಿದಿಟ್ಟಿದೀವಲ್ಲ ಎಲ್ಲ ದಿನಸಿನೂ, ಅದನ್ನ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು, ಡ್ರೈ ಪೌಡ್ರು. ನೋಡಿ ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು. ಎಷ್ಟು ಗಮ್ ಅಂತ ಪರಿಮಳ ಬರ್ತಿದೆ ಗೊತ್ತಾ. ಒಂದು 1/4 kg ಹಸಿಮೆಣಸಿನ್ಕಾಯಿನ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ರುಚಿಗೆ ಬೇಕಾಗುವಷ್ಟು ಉಪ್ಪು, ಸ್ವಲ್ಪ ಅರಿಶಿಣದ ಪುಡಿ, ಒಂದು 1/4 ಸ್ಪೂನಷ್ಟು ಅರಿಶಿಣ ಪೇಸ್ಟ್ ಮಾಡ್ಕೋಬೇಕು. ತುಂಬ ನುಣ್ಣಗೂ ಬೇಡ, ತುಂಬ ತರಿನೂ ಬೇಡ, ಇಷ್ಟು ಈ ಕನ್ಸಿಸ್ಟೆನ್ಸಿಲಿ ಮಾಡ್ಕೊಂಡ್ರೆ ಸಾಕು. ಎಷ್ಟು ಚೆನ್ನಾಗಿದೆ ಅಲ್ವಾ ಕಲರ್, ಗಮ್ ಅಂತ ಇದೆ ಹಂಗೆ ಹಸಿ ಮೆಣಸಿನ್ಕಾಯ್ದು. ಸ್ಟವ್ ಮೇಲೆ ಒಂದು ಬಾಣಲಿಗೆ 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಅರ್ಧ ಸ್ಪೂನಷ್ಟು ಸಾಸಿವೆ, ಸಾಸಿವೆ ಚೆನ್ನಾಗಿ ಫ್ರೈ ಆಗಬೇಕು. ಹಾಗೆ ಬೆಳ್ಳುಳ್ಳಿನ ಒಂದು ಅರ್ಧ ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಸಣ್ಣಕ್ಕೆ ಪೀಸ್ ಮಾಡಿಟ್ಟಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಆಗಲಿ, ಕಲರ್ ಚೇಂಜ್ ಆಗಬೇಕು. ಈ ಟೈಮಲ್ಲಿ ರುಬ್ಬಿಟ್ಟಿರೋ ಹಸಿಮೆಣಸಿನ್ಕಾಯಿ ಖಾರ ಮತ್ತು ಮಿಕ್ಸಿಗೆ ಹಾಕಿಟ್ಟಿರೋ ಪೌಡ್ರು ಇಷ್ಟು ಹಾಕ್ಕೊಂಡು ಎಣ್ಣೆಯಲ್ಲಿ 1 ನಿಮಿಷ ಫ್ರೈ ಮಾಡ್ಕೋಬೇಕು.
ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ, ತುಂಬ ದಿನ ಬಾಳಿಕೆ ಬರುತ್ತೆ ನಾವು ಮಾಡೋ ಪದಾರ್ಥ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಹಾಕ್ಕೊಂತ ಕುದಿಸ್ಕೊಂತ ಬರ್ರಿ. 2 ಬೌಲ್ ಆಯಿತು. ಒಂದು ಬೌಲು ಫಸ್ಟ್ ಹಾಕಿದ್ದೆ, ಈಗ ಮತ್ತೊಂದು ಬೌಲ್ ಹಾಕ್ಕೊತಾ ಇದ್ದೀನಿ. 3 ಬೌಲ್ ಆಯಿತು. ಎಣ್ಣೆ ಮೇಲ್ ಬರಬೇಕು. ಸ್ವಲ್ಪ ನೀರು ಹಾಕ್ಕೊಂತ ಹಾಕ್ಕೊಂತ ನೀರಿನ ಅಂಶ ಎಲ್ಲ ಕಮ್ಮಿಯಾಗಿ ಎಣ್ಣೆ ಮೇಲ್ ಬರುತ್ತೆ. ಟೋಟಲ್ ಆಗಿ ಒಂದು ಲೋಟ ನೀರು ಹಾಕ್ಕೊಂಡಿದ್ದೀನಿ ನೋಡಿ. ಸಣ್ಣ ಸಣ್ಣ ಬೌಲಲ್ಲಿ 5 ಬೌಲಷ್ಟು ನೀರು ಹಾಕ್ಕೊಂಡು ಈ ಥರ ಕುದಿಸ್ಕೊಂತ ಇದ್ದೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು ಎಣ್ಣೆ ಎಲ್ಲ ಮೇಲ್ ಬಂದಿದೆ. ಈ ಟೈಮಲ್ಲಿ ಗ್ಯಾಸ್ ಆಫ್ ಮಾಡ್ಕೊಂಬಿಡಿ. ಗ್ಯಾಸ್ ಆಫ್ ಮಾಡಿಕೊಂಡು ತಣ್ಣಗೆ ಹಾಕಿ ಬಿಡಬೇಕು. ನೋಡಿ, ಈ ಹದಕ್ಕೆ ಬರಬೇಕು. 10 ನಿಮಿಷ ಪ್ರೊಸೀಜರು. ನಾವು ಕಟ್ ಮಾಡಿಟ್ಕೊಂಡಿರೋ ಸೌತೆಕಾಯಿ ಅಷ್ಟನ್ನು ಹಾಕ್ಕೊತಾ ಇದ್ದೀನಿ. ಮೇಲೆ ಒಂದು ಅರ್ಧ ಹೋಳು ನಿಂಬೆಹಣ್ಣಿನ ರಸ ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್ಲು, ಬೇಕಾದ್ರೆ ಹಾಕ್ಕೋಬೋದು. ಮತ್ತೊಂದ್ಸಲಿ ಸೌತೆಕಾಯಿನ ಚೆನ್ನಾಗಿ ಕೈಯಾಡ್ಕೊಳ್ಳಿ. ಅದ್ರ ಜೊತೆಗೆ ಉಪ್ಪು ಖಾರ ಎಲ್ಲ ಬೆರಿಬೇಕು. ನಾವು ಮಾಡ್ಕೊಂಡಿದ್ದೀವಲ್ವ ಪೇಸ್ಟು, ಅದ್ರ ಜೊತೆಗೆ ಚೆನ್ನಾಗಿ ಬೆರಿಬೇಕು. ಗಟ್ಟಿ ಅನಿಸಿದ್ರೆ ಸ್ವಲ್ಪ ಬೇಕಾದ್ರೆ ನೀರು ಆ್ಯಡ್ ಮಾಡ್ಕೋಬೋದು ನೀವು. ಇದೇ ಒಂದಿನ ಬಿಟ್ಟರೆ ನೀರು ಬಿಡ್ತಾ ಹೋಗುತ್ತೆ. ನನಗೆ ಇದು ಸಾಕು ನೋಡಿ, ಇಷ್ಟು ಇದ್ದರೆ ಸಾಕು, ಮತ್ತೇನು ನೀರಿನ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಕೈಯಾಡ್ಕೊಂಡು ಆಗಿದೆ. ಒಳ್ಳೆ ಘಮ ಬರ್ತಾ ಇದೆ. ಬಾಯಿಗಂತೂ ಭಾರಿ ರುಚಿಯಾಗಿರುತ್ತೆ. ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೆ ಎಲ್ಲ ಸೂಪರ್ ಆಗಿರೋ ರೆಸಿಪಿ ಇದು. ಎಲ್ಲ ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಹಿಂಗೆ ಮುಚ್ಚಿಟ್ಬಿಡ್ಬೋದು. ಒಂದು ದಿನ ಹಿಂಗೆ ಮುಚ್ಚಿಟ್ರೆ ಚೆನ್ನಾಗಿ ಹುಳಿ ಬರುತ್ತೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಕೂಡಿರುತ್ತೆ, ಸೌತೆಕಾಯಿ ಒಳಗೆ ಚೆನ್ನಾಗಿ ಕೂಡಿರುತ್ತೆ. ನೋಡಿ, ಒಂದು ದಿನ ಆಯಿತು, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ನೀವು ಹಿಂಗೆ ಮನೆಯಲ್ಲೂ ಇಟ್ಕೋಬೋದು, ಬಿಸಿಲು ಇದ್ದರೆ ಬಿಸಿಲಲ್ಲೂ ಇಟ್ಕೋಬೋದು. ಎರಡೂ ಥರನೂ ಇದು ನಡೆಯುತ್ತೆ, ಬಿಸಿಲೇ ಬೇಕಂತ ಏನಿಲ್ಲ. ತೆಳುಗಿರೋ ಒಂದು ಬಟ್ಟೆ ತಗೊಂಡು ಈ ಥರ ಕಟ್ಕೊಂಡ್ಬಿಟ್ಟು ಬಿಸಿಲಿಗೆ ಇಟ್ಕೋಬೋದು. ಇದು ಒಂದಿನ ಮಾತ್ರ ಆಪ್ಷನಲ್ ಇದು. ಬಿಸಿಲಿದ್ರೆ ಇಟ್ಕೋಬೋದು, ಇಲ್ಲ ಮನೆಯೊಳಗಿದ್ರೂ ಅದು ಹುಳಿ ಬಿಡುತ್ತೆ, ನೀರು ಬಿಡುತ್ತೆ, ಚೆನ್ನಾಗಾಗುತ್ತೆ. ನೋಡ್ಕೊಂಡ್ರಲ್ವಾ ಸೌತೆಕಾಯಿ ಕರಿ ಹಿಂಡಿ ಮಾಡುವ ವಿಧಾನ. ನೋಡಿ, ಒಂದಿನ ಆಯಿತು ಬಿಸಿಲಿಗಿಟ್ಟಿದ್ದು ತೆಗ್ದಿದ್ದೀನಿ, ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಾಗಿದೆ ಅಂತ. ಸೌತೆಕಾಯಿ ಹಸಿರು ಹಿಂಡಿ ಮಾಡುವುದು ನೋಡ್ಕೊಂಡ್ರಲ್ವಾ, ತುಂಬ ಸುಲಭವಾದ ವಿಧಾನದಲ್ಲಿ ಮಾಡ್ಕೋಬೋದು. ಇದು 2ರಿಂದ 3 ತಿಂಗಳು ಫ್ರಿಜ್ಜಲ್ಲಿ ಇಟ್ಕೊಂಡು ಬಳಸ್ಕೋಬೋದು. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.